ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸಿಹಿ ಮತ್ತೆ ರಾಮ್ ಇಬ್ರದ್ದು ಕೂಡ ಹುಟ್ಟುಹಬ್ಬ ಇರುತ್ತೆ. ಆಗ ಸೂರಿ ಎಸ್ ಕ್ಯಾಪಿಟಲ್ ನನ್ನ ಕಡೆಯಿಂದ ನಿನಗೆ ಏನು ಗಿಫ್ಟ್ ಬೇಕೋ ಕೇಳು ಅಂತ ಹೇಳ್ತಾರೆ. ಆಗ ಸಿಹಿ ನನ್ಗೇನು ಗಿಫ್ಟ್ ಬೇಕೋ ಈಗಾಗಲೇ ಸಿಕ್ಕಿದೆ, ಏನು ಬೇಡ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೌದಾ, ಏನು ಅಂತ ಗಿಫ್ಟ್ ಅಂತ ಕೇಳ್ತಾರೆ. ಆಗ ಸಿಹಿ ನಾನು ಇಷ್ಟು ದಿನ ನನ್ನ ಪ್ರತಿ ಹುಟ್ಟು ಹಬ್ಬದ ದಿನ ಕೇಳ್ಕೊಳ್ತಾ ಇದ್ದೆ, ಅದು ಇವಾಗ ನನಗೆ ಸಿಕ್ಕಿದೆ ಅಂತ ಹೇಳಿ ರಾಮ್ ಹತ್ರ ಹೋಗಿ ನನಗೆ ಸಿಕ್ಕಿರೋದು ಹಬ್ಬ. ಪ್ರತಿ ವರ್ಷ ಹುಟ್ಟು ಹಬ್ಬದಲ್ಲೂ ಸೀತಮ್ಮ ನಿನ್ಗೇನು ಬೇಕು ಕೇಳ್ಕೋ ದೇವ್ರ ಹತ್ರ ಅಂತ ಹೇಳ್ತಾ ಇದ್ಲು. ನಾನು ಅಪ್ಪ ಬೇಕು ಅಂತ ಕೇಳ್ಕೊಳ್ತಾ ಇದ್ದೆ, ಆದರೆ ಈ ವರ್ಷ ನನಗೆ ಅಪ್ಪ ಸಿಕ್ಕಿದ್ದಾರೆ ಅಂತ ಹೇಳ್ತಾಳೆ. ಆಗ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಆಗ ರಾಮು ಸಿಹಿ ಪುಟ ನಿನಗಷ್ಟೇ ಅಲ್ಲ ನನಗೂ ಕೂಡ ನೀನು ಒಂಥರ ದೊಡ್ಡ ಗಿಫ್ಟ್ ಅಂತ ಹೇಳ್ತಾರೆ. ಆಗ ಸೂರಿ ಸೀತಾ ನೀನು ಇವರಿಬ್ಬರಿಗೂ ಆರತಿ ಮಾಡಿ ಒಳ್ಳೆ ಕೆಲಸ ಮಾಡ್ದೆ ಕಣಮ್ಮ, ವಾಣಿ ಇದ್ದಿದ್ರು ಕೂಡ ಇದೇ ಥರ ಮಾಡಿರೋಳು ಅಂತ ಹೇಳ್ತಾರೆ. ಆಗ ಸಿಹಿ ವಾಣಿ ಅಂತ ಅಂದ್ರೆ ನಿಮ್ಮಮ್ಮನ ಅಂತ ರಾಮ್ಗೆ ಕೇಳ್ತಾಳೆ. ಆಗ ಸೂರಿ ಹೌದಮ್ಮ, ಶ್ರೀವಾಣಿ ಅಂತ ಅಂದ್ರೆ ನಮ್ಮನೆ ಹಿರಿ ಸೊಸೆ, ನಿಮ್ಮಮ್ಮನ್ನ ನೋಡಿದ್ರೆ ವಾಣಿನೇ ನೋಡ್ದಂಗೆ ಆಗ್ತೈತೆ ಅಂತ ಹೇಳ್ತಾರೆ. ಆಗ ಸೀತಾಗೆ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ಭಾರ್ಗವಿ ಮಾತ್ರ ಅದನ್ನೆಲ್ಲ ಕೇಳಿ ಉರ್ಕೊಳ್ತಾ ಇರ್ತಾರೆ. ಆಗ ಭಾರ್ಗವಿ ಅಪ್ಪು ನಿನ್ನ ಮತ್ತೆ ಸಿಹಿ ಹುಟ್ಟು ಹಬ್ಬ ಬರೀ ಆರ್ತಿನಲ್ಲೇ ಮುಗ್ದೋದ್ರೆ ಸಾಕಾ, ಸೆಲೆಬ್ರೇಟ್ ಮಾಡೋದು ಬೇಡವಾ, ಸೀತಾ ಒಂದ್ ನಿಮಿಷ ಬಾ ನನ್ನ ಜೊತೆ ಅಂತ ಹೇಳಿ ಸೈಡಿಗೆ ಕರ್ಕೊಂಡೋಗ್ತಾರೆ. ಆಗ ಸೀತಾ ಅವರು ಅತ್ತೆ ಏನಾಯ್ತು ಅಂತ ಕೇಳ್ತಾರೆ. ಆಗ ಭಾರ್ಗವಿ ಸೀತಾ ನಾವು ತರ್ಸೋದಕ್ಕೆ ಕೇಳಿರೋ ಸೀರೆ ಎಲ್ಲಾನು ಬಂದಿದೆ ಅಲ್ವಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು ಅತ್ತೆ ಏನಾಯ್ತು, ನಾನು ಉಟ್ಕೊಂಡಿರೋ ಸೀರೆ ಚೆನ್ನಾಗಿಲ್ವಾ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಏನು ಮಾತಾಡದೆ ಸೀತಾನ ರೂಮ್ಗೆ ಕರ್ಕೊಂಡೋಗಿ ಒಂದು ಸೀರೆನ ಉಡಿಸ್ತಾರೆ. Now he's perfect Sita ಅಂತ ಹೇಳ್ತಾರೆ. ಆಗ ಸೀತಾ ಅವರು ಅತ್ತೆ ನಾನು ಆವಾಗಲೇ ಉಟ್ಕೊಂಡಿದ್ದ ಸೀರೆ ಚೆನ್ನಾಗಿರ್ಲಿಲ್ವಾ, ಮನೆಯಲ್ಲಿ ಉಟ್ಕೊಳ್ಳೋದಕ್ಕೆ ಅಷ್ಟು ಸಿಂಪಲ್ ಸೀರೆ ಇದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಸೀತಾ ನಾನೊಂದು ಹೇಳ್ತೀನಿ, ನೀನು ತಪ್ಪು ತಿಳ್ಕೊಬೇಡ, ನಮ್ಮ ಮನೆ ಹೌಸ್ ಹೆಲ್ಪರ್ಗೂ ಕೂಡ ನಾವು ಅಂತ ಸಿಂಪಲ್ ಸ್ಯಾರಿನ ಕೊಡೋದಿಲ್ಲ, ದೇಸಾಯಿ ಮನೆ ಸೊಸೆ ಅಂತ ಅಂದ್ರೆ ಸಿಂಪಲ್ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ, ನೀನು ಅದನ್ನ ಮರ್ತ್ಬಿಡು, ನೀನ್ ಇವಾಗ ಶ್ರೀರಾಮ್ ದೇಸಾಯಿ ಹೆಂಡತಿ, ದೇಸಾಯಿ ಮನೆ ಸೊಸೆ, ಸಿಂಪಲ್ ಆಗಿರ್ತೀನಿ ಅನ್ನೋ ಮಾತೇ ಇಲ್ಲ, ನೀವಿಬ್ರು ಹೊಸ್ದಾಗಿ ಮದ್ವೆ ಆಗಿರೋ ಜೋಡಿ ವಿಶಸ್ ಮಾಡೋದಕ್ಕೆ ಅಂತ ಹೋಗಿ ಬಂದು ಮಾಡ್ತಾ ಇರ್ತಾರೆ, ನೀನ್ ಇನ್ ಮುಂದೆ ಈ ತರನೇ ಇರ್ಬೇಕು ಅಂತ ಹೇಳ್ತಾರೆ. ಆಗ ಸೀತಾಗೆ ಓಲೆನ ಹಾಕೊಳ್ಳೋದಿಕ್ಕೆ ಕೊಡ್ತಾರೆ. ನೆಕ್ಲೆಸ್ ಹಾಕೋದಿಕ್ಕೆ ಬಂದ್ರೆ ಆಗ ಸೀತಾ ಅವರು ಅತ್ತೆ ಓಲೆ ಅಷ್ಟೇ ಸಾಕು, ತಾಳಿ ಇದೆಯಲ್ಲ ನೆಕ್ಲೆಸ್ ಏನು ಬೇಡ ಅತ್ತೆ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಸೀತಾ ಆವಾಗ್ಲೇನೆ ಹೇಳಿದ್ನಲ್ಲ ನಿನ್ನ ಹುಡುಗೆ ಮತ್ತೆ ಉಡುಗೊರೆ ಬಗ್ಗೆ ಯಾವುದೇ ರೀತಿಯ ನೋ ಮೋರ್ ಡಿಸ್ಕಷನ್ ಓಕೆ ಅಂತ ಹೇಳ್ತಾರೆ. ಆಗ ಸೀತಾ ಅವರು ಸರಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಬೇಕು ಅಂತಾನೆ ನೆಕ್ಲೆಸ್ನ ಬಿಗಿಯಾಗಿ ಜೋರಾಗಿ ಎಳ್ದು ಹಾಕ್ಬಿಡ್ತಾರೆ.
ಆಗ ಸೀತಾಗೆ ಸ್ವಲ್ಪ ನೋವಾಗುತ್ತೆ. ಆಗ ಭಾರ್ಗವಿ ಸೀತಾ ಬಿಗಿ ಆಯ್ತಾ, ಸಾರಿ ಸೀತಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ಅತ್ತೆ ಇದಕ್ಕೆಲ್ಲ ಯಾಕೆ ಸಾರಿ ಕೇಳ್ತೀರಾ, ಯಾರಾದ್ರೂ ಬೇಕು ಅಂತ ಮಾಡ್ತಾರಾ, ಪರವಾಗಿಲ್ಲ ಬಿಡಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಬಿಗಿತ ಸೀತಾ, ಬಿಗಿಲೇಬೇಕು, ನೀನು ಆ ವಾಣಿ ಪ್ರತಿರೂಪನ, ಆ ವಾಣಿ ನನ್ನ ಜೀವನನ ಹಾಳು ಮಾಡಿದ್ಲು ಅಂತ ನರಳಾಡ್ಲು, ನೀನು ಆ ವಾಣಿ ಜಾಗಕ್ಕೆ ಬಂದಿದ್ಯಾ, ನೀನು ಕೂಡ ನರಳಾಡ್ಲೇಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಈ ಕಡೆ ಸಾಧನ ಅವರು ಫಾರ್ಮ್ ಹೌಸಲ್ಲಿರೋ ಆ ಸತ್ಯಂಗೆ ಊಟನ ತುಂಬ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪ್ರಿಯಾ ಅವರು ಬರ್ತಾರೆ. ವಾವ್, ಗಮ್ ಅಂತ ಇದೆ, ಸೀತಾ ಮದುವೆ ಆಗಿ ಬಂದ ಮಾರನೇ ದಿನನೇ ಅಡುಗೆ ಮನೆ ರಾಜ್ಯಭರನ ತಗೊಂಡ್ಬಿಟ್ಲಾ ಚಿಕ್ಕಿ ಅಂತ ಕೇಳ್ತಾರೆ. ಆಗ ಸಾಧನ, ಇಲ್ಲ ಇಲ್ಲ, ಇಲ್ಲಿ ಸಾಧನನೇ ಮಹಾರಾಣಿ, ಬೇರೆ ಕಡೆ ಅಕ್ಕ ಮಹಾರಾಣಿ ಆದ್ರೆ ಇಲ್ಲಿ ನಾನೇ ಮಹಾರಾಣಿ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ಚಿಕ್ಕಿ ನೀವೊಂದ್ಸಲ ಸೀತಾ ಕೈ ರುಚಿನ ನೋಡಿ ನೀವೇನೇ ಫ್ಯಾನ್ ಆಗ್ಬಿಡ್ತೀರಾ, ಅದು ಮಾಡ್ಕೊಡಿ ಇದು ಮಾಡ್ಕೊಡಿ ಅಂತ ಕೇಳ್ತಾನೆ ಇರ್ತೀರಾ, ಆ ಪುಣ್ಯಾತ್ ಕಿತ್ತಿ ಮಾತ್ರ ಏನು ಹೇಳ್ದೇನೆ ಎಲ್ಲಾನು ಮಾಡ್ಕೊಟ್ಬಿಡ್ತಾಳೆ ಅಂತ ಹೇಳ್ತಾರೆ. ಆಗ ಸಾಧನ, ಹೌದಾ, ಸೀತಾ ನನ್ಗಿಂತ ರುಚಿಯಾಗಿ ಅಡುಗೆನ ಮಾಡ್ತಾಳ, ನನ್ಗೇನೋ ಆ ರೀತಿ ಅನ್ನಿಸ್ತಾ ಇಲ್ಲಪ್ಪ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ಚಿಕ್ಕಿ ನೀವೊಂದ್ಸಲ ಸೀತಾ ಕೈ ಅಡುಗೆ ರುಚಿನ ನೋಡಿ ನೀವೇ ಹೇಳ್ತೀರಾ ಆಮೇಲೆ ಅಂತ ಹೇಳ್ತಾರೆ. ಆಗ ಸಾಧನಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಪ್ರಿಯ ಅವರು, ಚಿಕ್ಕಿ ನಾನು ವಿಶ್ ಮಾಡ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸಾಧನ ಅವರು, ಅಲ್ಲ ಸೀತಾ ನನ್ಗಿಂತ ಚೆನ್ನಾಗಿ ಅಡುಗೆ ಮಾಡ್ತಾಳ, ಇದೊಂದು ವಿಷಯದಲ್ಲಾದ್ರೂ ನನ್ನನ್ನ ಹೊಗಳ್ತಾ ಇದ್ರು, ಅಂದ್ರೆ ಸೀತಾ ಅಡುಗೆನ ಚೆನ್ನಾಗಿ ಮಾಡಿದ್ರೆ ನನ್ಗೆ ಇದ್ರಲ್ಲೂ ಹೊಗಳಿಕೆ ಇಲ್ದಂಗ ಆಗುತ್ತಾ ಅಂತ ಅನ್ಕೊಂಡು ಬೇಜಾರಲ್ಲಿರ್ತಾರೆ. ಆ ಬೇಜಾರಕ್ಕೆ ಕೆಲಸದವ್ರ ಮೇಲೆಲ್ಲ ರೇಗಾಡ್ತಾ ಇರ್ತಾರೆ. ಈ ಕಡೆ ಭಾರ್ಗವಿ ಸೀತಾನ ರೆಡಿ ಮಾಡ್ಕೊಂಡು ಕರ್ಕೊಂಡ್ ಬರ್ತಾರೆ. ಅಷ್ಟೊತ್ತಿಗೆ ಪ್ರಿಯಾ ಬರ್ತಾರೆ. ಸೀತಾ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಗೊತ್ತಾ, ಲುಕಿಂಗ್ ಸೋ ಬ್ಯೂಟಿಫುಲ್ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಹೌದು ಪ್ರಿಯಾ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ಹೌದು ಮ್ಯಾಮ್, ನಮ್ಮಿಂದ ಮಾತ್ರ ಇವಳನ್ನ ಬದಲು ಮಾಡೋದಿಕ್ಕೆ ಆಗ್ತಿರ್ಲಿಲ್ಲ, ಇವಳಿಗೆ ನೀವೇ ಸರಿ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಸೀತಾ ನಿನ್ ಫ್ರೆಂಡ್ ಅಷ್ಟೇ ಅಲ್ಲ, ಈ ಮನೆ ಅಂದ್ರೆ ದೇಸಾಯಿ ಮನೆ ಸೊಸೆನೂ ಕೂಡ, ಸೀತಾ ಬರ್ತಡೆಗೆ ಸ್ವಲ್ಪ ಅರೇಂಜ್ಮೆಂಟ್ ಮಾಡ್ಸಿದೀನಿ, I hope ನಿನ್ಗೆ ಇಷ್ಟ ಆಗುತ್ತೆ ಅಂತ, ಬಾ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಪ್ರಿಯಾ ಅವರು, ಸೀತಾ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕಣೆ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ಪ್ರಿಯಾ ನನ್ಗೆ ಇದ್ರಲ್ಲಿ ತುಂಬಾನೇ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗ್ತಿದೆ ಕಣೆ, ಸಿಂಪಲ್ ಆಗಿ ಮನೇಲಿ ಇರ್ಬೋದಲ್ವಾ, ಮನೇಲಿ ಇರೋದಕ್ಕೆಲ್ಲ ಈ ತರ ರೆಡಿ ಆಗ್ಬೇಕಾ, ನನಗಂತೂ ತುಂಬಾನೇ ಅನ್ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇದೆ, ನನ್ಗೆ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ, ಸಿಂಪಲ್ ಆಗಿರೋದೇ ನನ್ಗಿಷ್ಟ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ಸೀತಾ ನಿಜ ಹೇಳ್ಬೇಕು ಅಂತಂದ್ರೆ ನೀನು ಗೊಂಬೆ ತರ ಕಾಣ್ತಿದ್ಯಾ ಕಣೆ, ಆ ಥರ ಎಲ್ಲ ನೀನ್ ಯಾಕೆ ಓವರ್ ಥಿಂಕ್ ಮಾಡ್ತೀಯಾ, ನಿನಗೆ ಒಂದು ವಿಷಯನ ಹೇಳ್ಬೇಕು, ಇನ್ನು ಅಶೋಕಂಗೂ ಹೇಳಿಲ್ಲ ಗೊತ್ತಾ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ಹೌದಾ ಪ್ರಿಯಾ ಏನ್ ವಿಷಯ ಅಂತ ಕೇಳ್ತಾರೆ. ಆಗ ಪ್ರಿಯಾ ಅವರು, ನಿನ್ ಮದ್ವೆ ಆದ್ಮೇಲೆ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್ ಕಣೆ ಅಂತ ಹೇಳಿ ಮುಖದಲ್ಲೇ ಎಕ್ಸ್ಪ್ರೆಷನ್ ಮಾಡ್ತಾರೆ. ಆಗ ಸೀತಾಗೆ ಅರ್ಥ ಆಗುತ್ತಾ, ಹೌದಾ ಕಂಗ್ರ್ಯಾಚುಲೇಷನ್ ಕಣೆ, ಆದ್ರೆ ನೀನ್ ಇವಾಗ ಎಲ್ಲ ಕಡೆನೂ ಜೋರಾಗಿ ಓಡಾಡಬೇಡ, ತುಂಬಾನೇ ಕೇರ್ಫುಲ್ ಆಗಿರೋ, ಓಡಾಡಬೇಕಾದ್ರೆ ಕೂತ್ಕೋಬೇಕಾದ್ರೆ ನಿಂತ್ಕೋಬೇಕಾದ್ರೆ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು, ಗೊತ್ತಾಯ್ತಾ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ಆಯ್ತು ಕಣೆ ಸೀತಾ, ಈ ವಿಷಯನ ಯಾರಿಗೂ ಹೇಳಿಲ್ಲ, ಅಶೋಕಂಗೆ ಹೇಳಬೇಕು ನಾನು, ಈ ವಿಷಯನ ನೀನು ಯಾರ ಹತ್ರನೂ ಹೇಳ್ಬೇಡ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ಸರಿ ಆಯ್ತು ಪ್ರಿಯಾ, ನೀನು ಅಶೋಕ್ ಸರ್ಗೆ ಮೊದಲು ಹೇಳು, ನಾನು ಯಾರಿಗೂ ಹೇಳಲ್ಲ, ಸರಿ ಆಯ್ತು ಬಾ ಈಗ ಹೋಗೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಬರ್ತಡೇಗೋಸ್ಕರ ಎಲ್ಲನೂ ಅರೇಂಜ್ಮೆಂಟ್ ಮಾಡಿರ್ತಾರೆ. ಈ ಕಡೆ ವಿಶ್ವ ಅವರು, ಹನಿ ಇವತ್ತು ನಿಮ್ಮಣ್ಣ ರಾಮ್ದು ಮತ್ತೆ ಸಿಹಿ ಪುಟ ಲಿಟಲ್ ಚಾಮ್ದು ಕೂಡ ಬರ್ತಡೇ ಇದೆ, ಬಾ ವಿಶ್ ಮಾಡು ಅಂತ ಕರೆದ್ರೆ ಆಗ ಹನಿ ಗೇಮ್ ಮಾಡ್ತಾ ಇರ್ತಾನೆ. ನಾನು ಯಾವುದೇ ಕಾರಣಕ್ಕೂ ಅವಳಿಗೆ ಮಾತ್ರ ವಿಶ್ ಮಾಡಲ್ಲ, ಬ್ರೋಗ್ ಮಾತ್ರ ವಿಶ್ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ವಿಶ್ವ ಅವರು, ಏ ಹನಿ ಪುಟ ಯಾಕೋ ಆ ರೀತಿ ಮಾತಾಡ್ತೀಯ ನೀನು, ಅದು ಚಿಕ್ಕ ಹುಡುಗಿ ಕಣೋ, ಚಿಕ್ಕದಾಗಿ ವಿಶ್ ಮಾಡೋ ಬಾ ಅಂತ ಕರೀತಾರೆ. ಆಗ ಹನಿ, ಇಲ್ಲ ನಾನು ಎಲ್ಲಿಗೂ ಬರಲ್ಲ, ಬಿಟ್ಬಿಡಿ ನನ್ನ ಅಂತ ಹೇಳ್ತಾನೆ. ಆಗ ವಿಶ್ವ ಅವರು, ಏ ಪುಟ ಸಾಧನ ಚಿಕ್ಕಿ ನಿನಗೋಸ್ಕರ ತುಂಬಾನೇ ಸ್ವೀಟ್ ವೆರೈಟಿ ಎಲ್ಲ ಮಾಡಿದ್ದಾರೆ, ಬಾ ಹೋಗೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸೀತಾ ರೆಡಿಯಾಗಿರೋದನ್ನ ನೋಡಿ ಸಿಹಿ, ವಾವ್ ಸೀತಮ್ಮ ಸೋ ಬ್ಯೂಟಿಫುಲ್, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳ್ತಾಳೆ. ಆಗ ರಾಮ್ಗೂ ಕೂಡ ಸೀತಾನ ನೋಡಿ ತುಂಬಾನೇ ಖುಷಿ ಆಗುತ್ತೆ. ಆಗ ಪ್ರಿಯಾ ಅವರು, ರಾಮ್ ನಾವೆಲ್ಲರೂ ಕಾಂಪ್ಲಿಮೆಂಟ್ ಕೊಟ್ಟರು ಕೂಡ ಇವಳಿಗೆ ಮನ್ಸಿಗೆ ಸಮಾಧಾನನೇ ಆಗ್ತಿಲ್ಲ, ನೀನು ಒಂದ್ಸಲ ಕಾಂಪ್ಲಿಮೆಂಟ್ ಮಾಡು ಅಂತ ಹೇಳ್ತಾರೆ. ಆಗ ರಾಮು, ನಿಜ ಹೇಳ Sita is looking so beautiful ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಆಗ ಸೀತಾ ಅವರು, ನನಗೆ ಮನೇಲಿರೋದಕ್ಕೆಲ್ಲ ಈ ಥರ ಎಲ್ಲ ಅಲಂಕಾರ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪನೂ ಇಷ್ಟ ಆಗಲ್ಲ, ಸಿಂಪಲ್ ಆಗಿರೋದು ಇಷ್ಟ ಅಂತ ಹೇಳ್ತಾರೆ. ಆಗ ಸಾಧನವರು, ಸೀತಾ ನನಗೂ ಮದುವೆ ಆದಾಗ ಹೀಗೇನೆ ಅನ್ನಿಸ್ತಾ ಇತ್ತು, ಆದರೆ ಇವಾಗ ಅಭ್ಯಾಸ ಆಗ್ಬಿಡ್ತು, ನಾವು ಮುಂಚೆ ಇದ್ದಿದ್ದೇ ಬೇರೆ, ಇನ್ನು ಮುಂದೆ ಇರೋದೇ ಬೇರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸೂರಿ ಕೂಡ ಬರ್ತಾರೆ. ಹೋ ಎಲ್ಲ ಅರೇಂಜ್ಮೆಂಟ್ ಆಗಿದೆಯಾ ಅಂತ ಹೇಳ್ತಾರೆ. ಆಗ ಸಿಹಿ, ನಾವು ಇವತ್ತು ಎರಡೆರಡು ಕೇಕ್ನ ಕಟ್ ಮಾಡ್ತೀವಿ ಗೊತ್ತಾ ಅಂತ ಹೇಳ್ತಾಳೆ. ಆಗ ವಿಶ್ವ ಅವರು, ಲಿಟಲ್ ಚಾಂಪ್ ಇವತ್ತು ಎರಡು ಕೇಕ್ನ ಕಟ್ ಮಾಡ್ತಿದ್ಯಾ, ಖುಷಿನಾ ಅಂತ ಕೇಳ್ತಾರೆ. ಆಗ ಸಿಹಿ, ಖುಷಿನೇ, ಆದ್ರೆ ವರ್ಷಕ್ಕೆ ಒಂದೇ ಸಾರಿ ನಾನು ಕೇಕ್ ತಿನ್ನೋದು ಅಂತ ಹೇಳ್ತಾಳೆ. ಆಗ ಸಾಧನ ಅವರು, ಯಾಕೆ ಡಯಟಾ ಅಂತ ಕೇಳ್ತಾರೆ. ಆಗ ಸಿಹಿ, ಡಯಟ್ ಅಲ್ಲ, ಡಯಾಬಿಟೀಸ್, ನನಗೆ ಸಕ್ಕರೆ ಕಾಯಿಲೆ ಇದೆ, ಶುಗರ್ ಇದೆ ರಿಯಲ್ ಆಗಿ ಅಂತ ಹೇಳ್ತಾಳೆ. ಎಲ್ರಿಗೂ ಕೂಡ ಆ ಮಾತನ್ನ ಕೇಳಿ ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಗ ವಿಶ್ವ ಅವರು, ಲಿಟಲ್ ಚಾಂಪ್ ಜೋಕ್ ಮಾಡ್ತಿದ್ಯಾ ತಾನೇ ಅಂತ ಕೇಳ್ತಾರೆ. ಆಗ ಸಿಹಿ, ಇಲ್ಲ ನಾನು ಜೋಕ್ ಮಾಡ್ತಾ ಇಲ್ಲ, ನನಗೆ ರಿಯಲ್ ಆಗಿ ಶುಗರ್ ಇದೆ ಅಂತ ಹೇಳ್ತಾಳೆ. ಆಗ ಎಲ್ರಿಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ಆಗ ಸೂರಿ, ಏನಮ್ಮ ಹೇಳ್ತಾ ಇದ್ದಾಳೆ ಸೀತಾ ಇವಳು ಅಂತ ಕೇಳ್ತಾರೆ. ಆಗ ಭಾರ್ಗವಿನೂ ಕೂಡ, ಅಪ್ಪು ಏನ್ ಹೇಳ್ತಾಳೆ ಇವಳು ಅಂತ ಕೇಳ್ತಾರೆ. ಆಗ ಸೀತಾ ಅವರು, ಇವಳಿಗೆ ಶುಗರ್ ಇರೋದು ನಿಜಾನೇ, ಈ ವಿಷಯನ ಯಾರಿಂದನೂ ಮುಚ್ಚಿಡ್ಬೇಕು ಅನ್ನೋ ಉದ್ದೇಶ ನನಗಿಲ್ಲ, ಈ ವಿಷಯ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ ಅಂತ ಅನ್ಕೊಂಡಿದ್ದೆ ಅಂತ ಸೀತಾ ಹೇಳ್ತಾರೆ. ಆಗ ರಾಮ್ ಕೂಡ, ಹೌದು ಈ ವಿಷಯನ ಎಲ್ಲರಿಂದ ಮುಚ್ಚಿಡ್ಬೇಕು ಅನ್ನೋ ಉದ್ದೇಶ ನಮ್ದಾಗಿರ್ಲಿಲ್ಲ, ಮತ್ತೆ ಮತ್ತೆ ಈ ವಿಷಯನ ಹೇಳಿ ಆ ಪುಟ್ಟ ಮನ್ಸಿಗೆ ನೋವು ಮಾಡೋದು ಬೇಡ ಅಂತ ಅಷ್ಟೇ ಅಂತ ಹೇಳ್ತಾರೆ. ಅಲ್ಲ ಇಷ್ಟು ಚಿಕ್ಕ ವಯಸ್ಸಿಗಿನ ಶುಗರ ಅಂತ ಕೇಳಿ ಎಲ್ರಿಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ಆಗ ಭಾರ್ಗವಿ, ಅಲ್ಲ ಕಣೋ ರಾಮ, ನನಗೆ ಪಾಪ ಅನ್ಸುತ್ತೆ, ಆದ್ರೆ ನಾನು ಹುಡುಕಿದ್ರು ಕೂಡ ಇಂಥ ಕಷ್ಟನ ನಿನಗೆ ಕೊಡೋಕ್ಕಾಗ್ತಿರ್ಲಿಲ್ಲ, ನೀನೇನೆ ಎಲ್ಲ ಕಷ್ಟನೂ ಎಳ್ಕೊಂಡಿದ್ಯಾ ಅಂತ ಅನ್ಕೊಂಡು ಮನ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ.
ಆಗ ರಾಮು, ಇವಳಿಂದ ನಮ್ಮ ಮನೆಯವ್ರು ಯಾರ ಆರೋಗ್ಯಕ್ಕೂ ಕೂಡ ಯಾವುದೇ ರೀತಿ ತೊಂದರೆ ಆಗಲ್ಲ, ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಆದರೆ ಏನಪ್ಪ ಒಂದು ತೊಂದರೆ ಅಂತ ಅಂದರೆ ಡೈಲಿ ಇನ್ಸುಲಿನ್ನ ತಗೋಬೇಕು, ಅದೇ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಆಗ ಸಿಹಿ, ನನಗೇನು ಪ್ರಾಬ್ಲಮ್ ಇಲ್ಲ, ಒಂದು ಸಣ್ಣ ಇರುವೆ ಕಚ್ಚಿದಾಗೆ ಆಗುತ್ತೆ ಅಷ್ಟೇ ಅಂತ ನಗ್ತಾ ಇರ್ತಾಳೆ. ಈ ಕಡೆ ಶಾಂತಜ್ಜಿ ಮತ್ತೆ ಮೂರ್ತಿ ತಾತ ಸೀತಾಗೆ ಫೋನ್ ಮಾಡಬೇಕು ಅಂತ ಸಮಯನ ನೋಡಿ ಫೋನ್ ಮಾಡ್ತಾರೆ. ಆದರೆ ಸೀತಾ ಅವರು ರಿಸೀವ್ ಮಾಡ್ತಿರಲ್ಲ. ಅಯ್ಯೋ ಯಾಕೋ ರಿಸೀವ್ ಮಾಡ್ತಿಲ್ಲ, ಫೋನ್ನ ಎಲ್ಲೋ ದೂರ ಇಟ್ಟಿರ್ಬೋದು ಅಂತ ಅನ್ಸುತ್ತೆ. ನೋಡ್ಬಿಟ್ಟು ಸೀತಾನೇ ಮಾಡ್ತಾರೆ, ಬಿಡಿ ಅಂತ ಸುಮ್ಮನಾಗ್ತಾರೆ. ಅಷ್ಟೊತ್ತಿಗೆ ಸಿಹಿ ಫ್ರೆಂಡ್ ಕೂಡ ಬರ್ತಾರೆ. ಅಜ್ಜಿ ಇವತ್ತು ಸಿಹಿ ಬರ್ತಡೇ ಇದೆ, ನಾವು ಅವ್ರ ಮನೆಗೆ ಹೋಗೋಣವಾ ಅಂತ ಹೇಳ್ತಾರೆ. ಆಗ ಶಾಂತಜ್ಜಿ, ಪುಟ ಹಾಗೆಲ್ಲ ಹೋಗ್ಬಾರ್ದು, ಈಗ ನಾವು ಆ ರೀತಿ ಎಲ್ಲ ಹೋಗೋದಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ ಸಿಹಿ ಫ್ರೆಂಡ್ಸು, ಅಜ್ಜಿ ಇವತ್ತು ಮಾತ್ರ ಸಿಹಿ ಕೇಕ್ನ ತಿನ್ನೋದು, ನಮ್ಮ ಬರ್ತಡೇ ದಿನ ಯಾವತ್ತೂ ಕೇಕ್ ತಿನ್ನೋದಿಲ್ಲ, ಕೇಕ್ ತಿನ್ನೋದನ್ನು ನೋಡಿ ಖುಷಿ ಪಡ್ತೀವಿ, ಪ್ಲೀಸ್ ಹೋಗೋಣ ಅಂತ ಹೇಳ್ತಾರೆ. ಆಗ ಶಾಂತಜ್ಜಿ, ಸರಿ ಪುಟ, ನಾವು ಫಸ್ಟು ಸಿಹಿನ ಮಾತಾಡ್ಸೋಣ, ಅವಳಿಗೆ ಬಿಡುವಿದ್ಯಾ ಅಂತ ಕೇಳಿ ಸಮಯನ ನೋಡಿಕೊಂಡು ಹೋಗೋಣ ಅಂತ ಹೇಳ್ತಾರೆ. ಆಗ ಅವರಿಬ್ಬರಿಗೂ ತುಂಬಾ ಖುಷಿ ಆಗುತ್ತೆ. ಆಗ ಸಿಹಿ ಫ್ರೆಂಡ್ಸ್ ಸರಿ ಅಜ್ಜಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಸಿಹಿ ಮಾತನ್ನ ಕೇಳಿ ಎಲ್ರಿಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ, ಕಣ್ಣಲ್ಲಿ ನೀರೇ ತುಂಬೆ ಬರುತ್ತೆ. ಆಗ ಭಾರ್ಗವಿ, Appu, Sita, I am really very sorry, ನಿಮ್ಮನ್ನ ಕೇಳ್ಬಿಟ್ಟು ಈ ಅರೇಂಜ್ ಎಲ್ಲ ಮಾಡಬೇಕಿತ್ತು, ಸಾರಿ ಸೀತಾ, ಸಾರಿ ರಾಮ್ ಅಂತ ಕೇಳ್ತಾರೆ. ಆಗ ರಾಮ್, it's okay Chikki, chill ಅಂತ ಹೇಳ್ತಾರೆ. ಆಗ ಸಿಹಿ, ವಾವ್ ಈ ಕೇಕು ತುಂಬಾನೇ ಚೆನ್ನಾಗಿದೆ, ಕಟ್ ಮಾಡ್ಬೋದಾ ಅಂತ ಕೇಳ್ತಾಳೆ. ಆಗ ರಾಮ್, ಖಂಡಿತ ಪುಟ ಅಂತ ಹೇಳ್ತಾರೆ. ಆಗ ಸಿಹಿ ತುಂಬಾನೇ ಖುಷಿಯಿಂದ ಕೇಕ್ನ ಕಟ್ ಮಾಡ್ತಾಳೆ. ಆಗ ರಾಮ್ ಕೂಡ ಕೇಕ್ನ ಕಟ್ ಮಾಡ್ತಾರೆ. ಎಲ್ಲರೂ ಕೂಡ ಹ್ಯಾಪಿ ಬರ್ತ್ಡೇ ಅಂತ ವಿಶಸ್ನ ಹೇಳ್ತಾ ಇರ್ತಾರೆ.
ಆಗ ಸಿಹಿ ರಾಮ್ ಮತ್ತು ಸೀತಾಗೆ ಕೇಕ್ನ ಕಟ್ ಮಾಡಿ ತಿನ್ನಿಸ್ತಾಳೆ. ನಂತರ ಸೂರ್ಯ ಹತ್ರ ಹೋಗಿ, ಬೀಗ್ರೆ ನನಗೆ ಕೇಕ್ ತಿನ್ಸಲ್ವಾ ಅಂತ ಕೇಳ್ತಾಳೆ. ಆಗ ಸೂರಿ ಕೇಕ್ನ ತಿನ್ನಿಸಿ, ಈ ಕಾಯಿಲೆ ಆದಷ್ಟು ಬೇಗ ನೀನು ದೊಡ್ಡವಳಾದಾಗೇನೆ ಅದು ದೂರ ಆಗಿಬಿಟ್ಟು ಹೋಗಲಿ, ಸುಖವಾಗಿರು ಪುಟ ಅಂತ ಹೇಳ್ತಾರೆ. ಆಗ ಸಿಹಿನ ನೋಡಿ ತುಂಬಾ ಬೇಜಾರಾಗುತ್ತೆ. ಸಿಹಿ ಕತೆನ ಕೇಳಿ ಎಲ್ಲರೂ ಕಣ್ಣೀರನ್ನ ಸುರಿಸ್ತಾ ಇರ್ತಾರೆ. ಆಗ ರಾಮು ಸೂರ್ಯ ಹತ್ರ ಬಂದು ಸೂರಿಗೆ ಕೇಕ್ನ ತಿನ್ನಿಸ್ತಾರೆ. ತಾತ, ನಾನು ಸೀತಾ ಮತ್ತು ಸಿಹಿ ಮೂರು ಜನನೂ ಕೂಡ ಹೊರಗೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳ್ತಾರೆ. ಆಗ ಸೂರಿ ಆಯಿತು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಆಗ ಸಿಹಿಗೆ ತುಂಬಾ ಖುಷಿಯಾಗುತ್ತೆ. ಸೂರಿ ಮಾತ್ರ ಸಿಹಿ ಸ್ಥಿತಿನ ನೋಡಿ ತುಂಬಾ ಅಳ್ತಾ ಇರ್ತಾರೆ. ಆಗ ಭಾರ್ಗವಿ, ಸರ್ವಾಧಿಕಾರನೂ ನಿಂದೆ ಆಯ್ತಲ್ವ ರಾಮ, ಆಯಿತು, ಎಷ್ಟು ದಿನ ಇವೆಲ್ಲ ನಡೀತಾ ನಾನು ನೋಡ್ತೀನಿ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.